ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲರಿಗೂ ಗೌರಿ ಹುಣ್ಣಿಮೆಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ ಫ್ರೆಂಡ್ಸ್, ಈ ಹಬ್ಬ ಬಂತಂದ್ರೆ ಸಾಕು, ಉತ್ತರ ಕರ್ನಾಟಕದ ಗ್ರಾಮೀಣ ಪ್ರದೇಶದ ಹೆಂಗಳರಲ್ಲಿ ತುಂಬ ಸಂಭ್ರಮ ಸಡಗರ ಎದ್ದು ಕಾಣ್ತದೆ. ಹೆಣ್ಣು ಮಕ್ಕಳು ಹೊಸ ಸೀರೆ ಉಡುಪು ಧರಿಸಿ ಸಂತಸದಿಂದ ನಲಿದಾಡುವಂಥ ಒಂದು ಹಬ್ಬವಾಗಿದೆ. ಈ ಹಬ್ಬದ ಒಂದು ವಿಶೇಷ ಏನಂತ ಹೇಳಿದ್ರೆ, ಸಕ್ಕರೆ ಗೊಂಬೆಗಳಿರುವ ತಟ್ಟೆಯಲ್ಲಿ ದೀಪ ಹಚ್ಕೊಂಡು ಗೌರಮ್ಮನ ವಿಗ್ರಹಕ್ಕೆ ಆರತಿ, ದೀಪ ಹಚ್ಕೊಂಡು ಗೌರಮ್ಮನ ವಿಗ್ರಹಕ್ಕೆ ಆರತಿಯನ್ನ ಬೆಳಗ್ತಾರೆ. ತುಂಬಾ ಒಂದು ಚಂದದ ಹಬ್ಬ. ನಮ್ಮನೆಯ ಮಕ್ಕಳು ಕೂಡ ಇವತ್ತು ಶೃಂಗಾರವಾಗಿದ್ದಾರೆ. ಇದನ್ನ ಮಕ್ಕಳು ಅಷ್ಟೇ ಮಾಡಂಗಿಲ್ಲ, ಮಾವರಾಗಿರ್ತಾರಲ್ಲ ಅವರು ಕೂಡ ಅವರ ಒಂದು ಸೊಸೆಯಂದ್ರಿಗೆ ಒಂದು ದಂಡಿ ಮತ್ತು ಸಕ್ಕರೆ ಆರತಿನ ತಗೊಂಡ್ಬರ್ತಾರೆ. ಮತ್ತೆ ಇವಾಗ ತಾನೇ ಏನಾದರೂ ಕನ್ಯೆ ಫಿಕ್ಸ್ ಆದರೆ ಅವರು ಕೂಡ ಗಂಡನ ಮನೆಯಿಂದ ಒಂದು ದಂಡಿ ಮತ್ತು ಆರತಿಯನ್ನ ತಗೊಂಡ್ಬರ್ತಾರೆ. ಇವನ್ನ ಶುದ್ಧವಾದ ಬಿಳಿ ಸಕ್ಕರೆಯಿಂದ ಹಲವಾರು ವಿಗ್ರಹಗಳ ಮುಖಾಂತರ ಈ ಒಂದು ಸಕ್ಕರೆ ಗೊಂಬೆಯನ್ನ ಮಾಡ್ತಾರೆ. ತುಂಬಾ ಚಂದದ ಒಂದು ಹಬ್ಬ ಇದು. 3-4 ವಾರಗಳ ಮೊದಲೇ ಸಕ್ಕರೆ ಗೊಂಬೆಗಳನ್ನ ಒಂದು ತಯಾರಿಕೆ ಮಾಡ್ತಾರೆ. ಊರಿನ ಒಂದು ಕೆಲ ಮನೆಗಳಲ್ಲಿ ಮಾತ್ರ ಪ್ರತಿಷ್ಠಾಪಿಸುವ ಗೌರಮ್ಮನ ವಿಗ್ರಹಕ್ಕೆ ಗೌರಿ ಹುಣ್ಣಿಮೆಯ ರಾತ್ರಿಯಂದು ಸಕ್ಕರೆ ಗೊಂಬೆಗಳಿಂದ ಆರತಿ ಬೆಳಗಲು ಓಡಾಡುವ ಹೆಣ್ಣು ಮಕ್ಕಳ ಸಂಭ್ರಮ ಹೇಳತೀರದ್ದು. ಸಕ್ಕರೆ ಗೊಂಬೆಗಳಲ್ಲಿರುವ ತಟ್ಟೆಯಲ್ಲಿ ದೀಪ ಹಚ್ಕೊಂಡು ಈ ರೀತಿಯಾಗಿ ಮಾಡ್ತಾರೆ. ಆನಂತರ ಒಂದು ಜನರಲ್ಲಿ ಭಕ್ತಿ ಭಾವನೆಗಳನ್ನ ಸ್ಪಂದಿಸುವ ಇಚ್ಛೆಯಿಂದ ಶಿವ, ಪಾರ್ವತಿ, ಒಂಟೆ, ಆನೆ, ರಥ, ಅರ್ಜುನನ ಬಿಲ್ಲು, ಮಂಟಪ, ಆಂಜನೇಯ, ಬಸವಣ್ಣ ಸೇರಿದಂತೆ ಹಲವಾರು ವಿವಿಧ ರೀತಿಯ ಬಣ್ಣಗಳಿಂದ ಮೈದಳೆದಿರುವ ಗೊಂಬೆಗಳನ್ನ ನೋಡುವುದು, ಸವಿಯುವುದು ತುಂಬಾ ಆನಂದ ಎನಿಸುತ್ತದೆ.
ಬೆಳಗ್ರಿ ಆರತಿ ಬೆಳಗ್ರಿ ನೀವು.
ಬಾಯೊಳಗೆ ಇಟ್ಕೊಂಡ್ರೆ ಮರುಕ್ಷಣವೇ ಕರಗಿ ನೀರಾಗುವ ಸಕ್ಕರೆ ಗೊಂಬೆಗಳ ರುಚಿನೇ ಬೇರೆ.
ಬೆಳಗ್ರಿ ಆರತಿನ.
ಇದನ್ನ ಯಾವುದೇ ರೀತಿಯಾಗಿ ಬಣ್ಣಗಳನ್ನ ಹಾಕಿ ಮಾಡುವುದಿಲ್ಲ, ಶುದ್ಧ ಒಂದು ಸಕ್ಕರೆಯಿಂದ ಮಾಡಿರ್ತಾರೆ.
ಹಾಂ.
ಈ ಒಂದು ಗೊಂಬೆಗಳ ವೈಶಿಷ್ಟ್ಯವೆಂದರೆ ಕನ್ಯೆ ಕಾಯಂ ಮಾಡಿಕೊಂಡ ವರನ ಮನೆಯವರು ಕನ್ಯೆಯ ಮನೆಗೆ ಗೌರಿ ಹುಣ್ಣಿಮೆಯದಂದು ದಂಡಿ ಜೊತೆಗೆ ಸಕ್ಕರೆ ಗೊಂಬೆಗಳನ್ನು ತೆಗೆದುಕೊಂಡು ಬರ್ತಾರೆ. ಇದೊಂದು ಸಂಪ್ರದಾಯ ನಮ್ಮ ಒಂದು ಹಳ್ಳಿಗಳಲ್ಲಿ. ಈಗ ಕೂಡ ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಕೂಡ ದಂಡಿಗಳನ್ನು ಹಾಕೊಂಡ್ಬಿಟ್ಟು ಹೊಸ ಬಟ್ಟೆಗಳನ್ನು ಧರಿಸ್ಕೊಂಡು ಈ ರೀತಿಯಾಗಿ ಅಕ್ಕಪಕ್ಕ ಮನೆಗಳಿಗೆ ಹೋಗಿ ಎಲ್ಲ ಒಂದು ಆರತಿಯನ್ನ ಮಾಡ್ತಾರೆ. ಅವಾಗ ಆ ಮಕ್ಕಳಿಗೆ, ಬಂದಂಥ ಮಕ್ಕಳಿಗೆ ನಮ್ಮ ಕಡೆ ಎಷ್ಟಿರುತ್ತೋ ಅಷ್ಟು ದುಡ್ಡನ್ನ ಹಾಕ್ಬಿಟ್ಟು ನಾವು ಆ ಒಂದು ಆರತಿಯನ್ನ ಬೆಳಗಲಿಕ್ಕೆ ಹೇಳ್ತೇವೆ. ನೋಡಿ, ನಮ್ಮ ಓಣಿಲಿರ್ತಕ್ಕಂಥ ಮಕ್ಕಳು ಕೂಡ ನಮ್ಮ ಮನೆಗೆ ಬಂದಿದ್ದಾರೆ. ಈ ಒಂದು ಹಬ್ಬಗಳನ್ನ ನೋಡ್ಲಿಕ್ಕೆ ತುಂಬಾ ಚಂದ ನಮ್ಮ ಒಂದು ಹಳ್ಳಿಗಳ ಸೈಡು. ನೋಡಿ, ಎಲ್ಲ ಮಕ್ಕಳು ಸಾಲಾಗಿ ಹೋಗ್ತಾ ಇದ್ದಾರೆ ಬೇರೆ ಬೇರೆ ಮನೆಗಳಿಗೆ ಆರತಿ ಮಾಡ್ಲಿಕ್ಕೆ.
ಬರ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ಗೌರಿ ಹುಣ್ಣಿಮೆ ವಿಶೇಷತೆ ಏನು ಇತ್ತು ಅಂತ ಹೇಳಿ. ನಿಮಗೂ ಕೂಡ ಇಷ್ಟವಾದರೆ ಲೈಕ್ ಮಾಡ್ರಿ, ಕಮೆಂಟ್ಸ್ ಮಾಡ್ರಿ ಅಂತ ಹೇಳುತ್ತಾ ಈ ವಿಡಿಯೋ ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.